ಎಂಟನೇ ತಾರೀಕು ಬಂದಿದೆ, ಅದು ಕೂಡ ಎಂಟು ಸಂಖ್ಯೆ ಮಾಡಬಾರ್ದು ಅಂತ ತುಂಬಾ ಜನ ಆಲೋಚನೆ ಮಾಡ್ತಾ ಇದ್ದಾರೆ. ಮಾಡ್ಬೇಕಾ ಅಥವಾ ಮುಂದೆ ಇನ್ನ ಬೇರೆ ಶುಕ್ರವಾರಗಳು ಮಾಡ್ಕೊಳ್ಬಹುದಾ ಅಂತ. ಸೊ ಎಂಟನೇ ತಾರೀಕು ಕೂಡ ಮಾಡಬಾರ್ದಾ ಗುರುಗಳೇ? ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸಾಧ್ಯವೇ ಇಲ್ಲ. ನೀವು ದಯವಿಟ್ಟು ಹೇಳ್ತೀನಿ, ಈ ಸಂಖ್ಯೆಗಳನ್ನು ಅದೇ ನಾನು ಯಾವುದಕ್ಕೆ ಯಾವುದನ್ನು ಬಳಸಬೇಕು, ಯಾವುದನ್ನು ಬಳಸಬಾರದು ಅದನ್ನು ಒಮ್ಮೆ ನೀವು ಗಮನಿಸ್ಬೇ ಗಮನಿಸಬೇಕಾಗತ್ತೆ. ಇಲ್ಲಿ ಪ್ರಚುರಪಡಿಸೋದಾದರೆ ನಾನು ಮೊದಲೇ ಹೇಳಿದ್ದೀನಿ, ನಿಮಗಿಲ್ಲಿ ಸಂಬಂಧ ನಕ್ಷತ್ರದೊಂದಿಗೂ ಸಂಬಂಧವಿಲ್ಲ, ತಿಥಿಯೊಂದಿಗೂ ಸಂಬಂಧವಿಲ್ಲ. ಇಲ್ಲಿ ಏನಿದ್ರೂ ವರಮಹಾಲಕ್ಷ್ಮಿಗೆ ಸಂಬಂಧ ಇರ್ತಕ್ಕಂತಹದ್ದು ಪೌರ್ಣಮಿಯ ಹಿಂದಿನ ಶುಕ್ರವಾರವಷ್ಟೇ ಅಂತ ತಗೋಬೇಕು ನೀವು. ಆಮೇಲೆ ಎಂಟು ಒಂಬತ್ತು ಈ ದಿನಾಂಕಗಳು ಯಾವುದೇ ಕಾರಣಕ್ಕೂ ಸಮಂಜಸವಲ್ಲ. ನೀವು ಆಗ ಆ ರೀತಿ ಪರಿಗಣಿಸೋದು ಬೇಡವೇ ಬೇಡ. ನೀವು ಮಾಡಿಕೊಂಡು ಮುಂದುವರಿಲೇಬೇಕಾಗತ್ತೆ. ಮುಂದುವರೆಸಿ ನೀವು ಖುಷಿಯಿಂದ. ಅದೊಂದು ವ್ರತ ಯಾವಾಗ ಆಯಾ ಸಂದರ್ಭಕ್ಕೆ ನಮಗೆ ತಿಳಿಸಿಕೊಟ್ಟಿದೆಯೋ, ಈಗ ಅಮಾವಾಸ್ಯೆ ಅಂತ ಈ ದಿನದಲ್ಲಿ ಬಂದಿದೆ ಅಂದರೆ ಯಾವತ್ತೋ ಅಮಾವಾಸ್ಯೆಯನ್ನು ಬರೆದಿದ್ದಾರೆ. ಆ ಅಮಾವಾಸ್ಯೆ ಅವತ್ತು ಆ ಅಮಾವಾಸ್ಯೆ ರೀತಿಯಲ್ಲಿ ವಾತಾವರಣ ಇಲ್ಲ ಅಂದರೆ, ಪೌರ್ಣಮಿ ಅಂತ ಬಂದಾಗ ಆ ಪೌರ್ಣಮಿಯ ಚಂದ್ರ ಬಂದಿಲ್ಲ ಅಂತಂದ್ರೆ, ಹಾಗೆ ನಮಗೆ VaramahalakshmiVratam ಅಂತ ಬಂದಾಗ ಬೇರೆ ದಿನಗಳಿಗೂ ಆ ವ್ರತಗಳಿಗೂ ಬಹಳ ವ್ಯತ್ಯಾಸವಿದೆ.
ಹ್ಮ್
ಅದಕ್ಕಾಗಿ ನೀವು ಖುಷಿಯಿಂದ ಸಂತೋಷವಾಗಿ ವರಮಹಾಲಕ್ಷ್ಮಿಯನ್ನು ಆವಾಹನೆ ಮಾಡ್ತಕ್ಕಂತಹದ್ದು, ಪೂಜೆ ಮಾಡುವಂಥದ್ದು ಇಂದೇ ಮಾಡಿ. ಹಾಗಾಗಿ ಶುಕ್ರವಾರವೇ ನೀವು ಮಾಡೋದಿರುತ್ತೆ. ಅಂತಹ ವರಮಹಾಲಕ್ಷ್ಮಿಯನ್ನ ನೀವೇನಾದ್ರೂ ಪೂಜಿಸ್ತೀನಿ ಅನ್ನೋದೇ ಆದರೆ, ಆ ವರಮಹಾಲಕ್ಷ್ಮಿಯನ್ನು ನೀವು ಆವಾಹನೆ ಮಾಡ್ತೀನಿ ಅಂತಂದ್ರೆ ನಿಮಗೆ ಬೇಕಾಗಿರ್ತಕ್ಕಂಥವ್ರು, ಇದಕ್ಕೆ ಮೊದಲೇ ನೀವು ಯಾರನ್ನೋ ಕರೆದಿರ ಅನ್ಕೊಳ್ಳಿ. ಉದಾಹರಣೆಗೆ ನಿಮ್ಮ ಮನೆಗೆ ಯಾರೋ ಅತಿಥಿಗಳು ಬರ್ತಾರೆ. ಅತಿಥಿಗಳು ಬರ್ತಾರಂದ್ರೆ ನೀವು ಮೊದಲು ಹೇಳಿದ್ರೆ ನಿಮ್ಮ ಮನೆಗೆ ಆ ಹಬ್ಬದ ದಿವಸ ಬರ್ತಾರೆ.
ಹೌದು,
ನೀವು ತಿಳಿಸಿದ್ರೆ ಮಾತ್ರ, ಮೊದಲು ಇನ್ವಿಟೇಷನ್ ಇವರು ಕೊಟ್ಟಿರಬೇಕು. ಆವಾಗ ಆ ಅತಿಥಿಗಳು ನಿಮ್ಮ ಮನೆಗೆ ಬರ್ತಾರೆ. ಅವ್ರಿಗೆ ಬೇಕಾಗಿರುವಂಥದ್ದು ಆ ಅತಿಥಿ ಸತ್ಕಾರವನ್ನ ತಾವು ಮಾಡ್ತೀರಿ. ಹಾಗೆಯೇ ಯಾರೊಬ್ಬ ಅತಿಥಿ ಬಂದ್ರೆ ಕೈ ತೊಳಿಲಿಕ್ಕೆ ನೀರು ಕೊಡುವಂಥದ್ದು, ಕುಳಿತುಕೊಳ್ಳಲಿಕ್ಕೆ ಆಸನ ಕೊಡೋದು, ಊಟ ಮಾಡಲಿಕ್ಕೆ ಅನ್ನ ಬಡಿಸೋದು, ಬೆಳಕಾಗಿ ದೀಪ, ವಿಶ್ರಾಂತಿಗೆ ಸ್ಥಳ, ಈ ಪಂಚೋಪಚಾರ ಅಂತ ನಾನೇನು ಹೇಳ್ತೀನೋ ಹಾಗೆ ಷೋಡಶೋಪಚಾರ ಪೂಜಾ ಅಂಚ ಕರಿಷ್ಯ ಹದಿನಾರು ತರಹದ ಸೇವೆಗಳನ್ನು ಮಾಡೋದು ತಿಳಿಸ್ತಾನೆ. ನಮಗೆ ಎಷ್ಟರ ಮಟ್ಟಿಗೆ ಬರುತ್ತೆ ಅಷ್ಟಾದರೂ ಮಾಡಲಿಕ್ಕೆ ಶ್ರದ್ಧೆ ಭಕ್ತಿ ಜೊತೆಗಿಟ್ಕೊಂಡು ಹೇಳ್ತಾನೆ. ಅದಕ್ಕಾಗಿ ಶ್ರದ್ಧೆ ಭಕ್ತಿಯಿಂದ ನೀವು ಅಂತಹ ವರಮಹಾಲಕ್ಷ್ಮಿಯನ್ನ ಆವಾಹನೆ ಮಾಡಿ ಪೂಜೆ ಮಾಡತಕ್ಕಂತಹ ಸುದಿನ, ಸುವೇಳೆ, ಸುಮುಹೂರ್ತ ಇದು.
ಹ್ಮ್ ಹ್ಮ್
ಹಾಗಾಗಿ ಅಂತಹ ವ್ರತ ಬಂದಾಗ ನೀವು ಪ್ರಾತಃ ಕಾಲದಲ್ಲಿ ಐದರಿಂದ ಆರು ಗಂಟೆ ಮಾಡ್ತೀರೋ, ಅಥವಾ ಒಂಬತ್ತರಿಂದ ಹತ್ತು ಅಮೃತಗಳಿಗೆ ಇದೆ ಆ ಸಂದರ್ಭದಲ್ಲಿ ಮಾಡ್ತೀರೋ, ಅಥವಾ ಅದೇ ದಿನದಲ್ಲಿ ಗೋಧೂಳಿ ಲಗ್ನ ಸಾಯಂಕಾಲ ಮಾಡ್ತೀರೋ, ಅಂದೇ ವ್ರತವನ್ನು ಮಾಡಲೇಬೇಕಾಗಿರುತ್ತದೆ. ಅಂತಹ VaramahalakshmiVratam ಪ್ರಾರಂಭ ಆಗಿದ್ದು ಮೊದಲು ಯಾರಿಂದ? ಮೊದಲು ಯಾರಿಂದ?
ಇದು ತಿಳ್ಕೊಳ್ಳೇಬೇಕು ಗುರುಗಳೇ.
ಲಕ್ಷ್ಮೀನೇ ಈ ಚಾರುಮತಿ ಅನ್ನೋ ಒಬ್ಬ ಹೆಣ್ಣು ಮಗಳ ಕನಸಲ್ಲಿ ಹೋಗಿ ಹೇಳ್ತಾಳೆ.
ಹ್ಮ್
ಅದ್ಯಾಕೆ ಆ ಚಾರುಮತಿ ಕನಸಲ್ಲಿ ಹೋಗಿ ಹೇಳ್ಬೇಕು, ಬೇರೆ ಇನ್ಯಾರು ಇರಿಲ್ವಾ? ಆಕೆ ಅಂತ ಶ್ರದ್ಧೆ ಭಕ್ತಿಯ ಪತಿವ್ರತಾನಿಷ್ಠಳು. ಅಂದ್ರೆ ನಾನು ಏನು ಮಾಡಿದರೆ ನನ್ನ ಮನೆಯಲ್ಲಿರ್ತಕ್ಕಂತಹ ಕುಟುಂಬಸ್ಥರಿಗೆ ಸಂತೋಷವಾಗತ್ತೆ, ಮನೆಯ ಪತಿಯಿಂದ ಹಿಡಿದು ಮಕ್ಕಳಿಂದ ಹಿಡಿದು ಮನೆಯಲ್ಲಿರ್ತಕ್ಕಂಥ ಹಿರಿಯರಿಗೂ ಕೂಡ ನಾನು ಏನು ಸೇವೆ ಮಾಡಿದ್ರೆ ಅಷ್ಟು ಜನ ಸಂತೃಪ್ತರಾಗ್ತಾರೆ ಅನ್ನೋ ಶುದ್ಧ ಮನಸ್ಸುಗಳಾಗಿ ಯೋಚನೆ ಮಾಡ್ತಿದ್ದಂತಹ ಚಾರುಮತಿ. ಇಲ್ಲಿ ಚಾರುಮತಿ ಅಂತಂದ್ರೆ ಚಾರು ಈ ಹೆಸರೇ ಒಂದು ಅದ್ಭುತ. ನೀವು ಇನ್ನು ಮುಂದೆ ಯಾರು ನಿಮಗೆ ಮದುವೆ ಆಗಿ ಮಕ್ಕಳು ಹುಟ್ಟುತ್ತಾರೋ ಆ ಮಕ್ಕಳಿಗೆ ಚಾರುಮತಿ ಅಂತ ಹೆಸರಿಡ್ತೀರೋ ನಿಮ್ಮ ಜಾತಕಾದಿ ದೋಷಗಳು ಹೋಗಿರುತ್ತವೆ. ಅಷ್ಟು ಅದ್ಭುತವಾಗಿರುತ್ತೆ, ಆ ಹೆಸರೇ ಆಗಿರುತ್ತೆ. ಚಾರು ಅಂತಂದ್ರೆ ಒಳ್ಳೆಯ, ಮತಿ ಅಂತಂದ್ರೆ ಬುದ್ಧಿ, ಒಳ್ಳೆಯ ಬುದ್ಧಿ ಇರತಕ್ಕಂತಹದ್ದು, ಒಳ್ಳೆಯ ಆಲೋಚನೆ ಇಟ್ಕೊಂಡಿರ್ತಕ್ಕಂತಹದ್ದು. ಅಂತಹ ಒಳ್ಳೆಯ ಆಲೋಚನೆಗಳ ಜೊತೆಗೆ ಒಂದು ಹೆಣ್ಣು ಮಗು ಪ್ರತಿನಿತ್ಯವೂ ಕೂಡ ಮಾಡ್ತಿದ್ದಾಗ ಇನ್ನು ಹೇಗಿರುತ್ತೆ ಆ ಮಗು ಜೀವನ ಜೀವ. ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಅಂತ ಚಾರುಮತಿ ಅನ್ನೋ ಹೆಸರೇ ಅದನ್ನು ಸೂಚಿಸ್ತಾ ಬರುತ್ತೆ. ಅಂತ ಅದ್ಭುತವಾಗಿರೋ ಶ್ರದ್ಧೆ ಭಕ್ತಿ ಇಟ್ಟಿರ್ತಾಳೆ ಆ ಚಾರುಮತಿ. ಆ ಚಾರುಮತಿಯ ಕನಸಲ್ಲಿ ಬಂದು ಈ ಲಕ್ಷ್ಮಿ ಹೇಳುತ್ತಾಳೆ, ನೋಡು ವ್ರತ ನೀನು ಮಾಡ್ತೀನಿ ಅಂತಂದ್ರೆ ಒಂದು ಅದ್ಭುತವಾಗಿರುವಂಥದ್ದು ವ್ರತ ಇದೆ, ಅದರ ಹೆಸರೇ VaramahalakshmiVratam. ಆ VaramahalakshmiVratam ನೀವು ಮೊದಲು ಐಶ್ವರ್ಯ ಲಕ್ಷ್ಮಿನೋ, ನಿಮಗೆ ಬೇಕಾದ್ರೆ ಸಿದ್ಧಲಕ್ಷ್ಮಿನೋ, ಮೋಕ್ಷ ಲಕ್ಷ್ಮಿನೋ, ಬೇರೆ ಯಾವ್ದು ಬೇಕಾದರೂ ಮಾಡ್ಕೊಳ್ಳಲಿಕ್ಕಿತ್ತು. ಆದರೆ ಈ ಚಾರುಮತಿಯ ಕನಸಲ್ಲಿ ಲಕ್ಷ್ಮಿ ತಿಳಿಸಿದಾಗ ಪ್ರಾರಂಭ ಆಗಿದ್ದು ವ್ರತ ಇದು. ಅದಕ್ಕಾಗಿ ಆಕೆ ಎಷ್ಟು ಚೆನ್ನಾಗಿ ಶ್ರದ್ಧೆ ಭಕ್ತಿಯಿಂದ ಮಾಡ್ತಾಳೋ ಅದನ್ನೇ ನೀವು ಮಾಡ್ಕೊಂಡು ಹೋಗ್ತಿರ್ತೀರಿ. ಅಂತಹ ಶ್ರದ್ಧೆ ಭಕ್ತಿಯಿಂದ ವರಮಹಾಲಕ್ಷ್ಮಿ ನೀವು ಕೊಂಡಾಡ್ತೀನಿ ಅಂತಂದ್ರೆ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ನೀವು ಹಿಂದಿನ ದಿವಸನೇ ಏನೇನು ಬೇಕೋ ತಳಿರೋ ತೋರಣ ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಶುದ್ಧಿ ಮಾಡ್ಕೊಂಡು ಎಲ್ಲ ಮಾಡ್ತಾ ಬರ್ತೀರಿ. ಇನ್ನು ಕೂರಿಸುವಂಥದ್ದು, ಆ ಒಂದು ಮಹಾಲಕ್ಷ್ಮಿಯನ್ನು ಕೂರಿಸ್ಬೇಕಾದ್ರೆ ಆ ಸೂತ್ರವನ್ನು ಸುತ್ತತಕ್ಕಂತಹದ್ದು, ಆ ಕಳಶಕ್ಕೆ ಆ ಬಿಂದಿಗೆಗೆ ದಾರವನ್ನು ಸುತ್ತುವಂಥದ್ದು, ಆ ತಂಬಿಗೆ ಒಳಗಡೆ ಆ ಬಿಂದಿಗೆ ಒಳಗಡೆ ನೀರನ್ನು ಹಾಕುವಂಥದ್ದು, ಒಂದಷ್ಟು ನಾಣ್ಯಗಳನ್ನು ಹಾಕುವಂಥದ್ದು. ಅದರಲ್ಲೂ ಹುಡುಕಬೇಡಿ, ಒಂದು ರೂಪಾಯಿನ ಹಾಕಬೇಕು, ಎರಡು ರೂಪಾಯಿನ ಹಾಕಬೇಕು, ಐದು ರೂಪಾಯಿನೇ, ನಿಮ್ಮ ಕೈಗೆ ಯಾವುದು ಸಿಗುತ್ತೋ ನಾಣ್ಯ ಅದನ್ನೇ ಹಾಕಿ. ಸುವರ್ಣ, ರಜತ ಅಥವಾ ತಾಮ್ರ, ಯಾವುದೇ ಒಂದು ಲೋಹದ ನಾಣ್ಯವನ್ನ ಅದರ ಒಳಗಡೆ ಹಾಕ್ತಕ್ಕಂತಹದ್ದು. ಹೀಗೆ ಆ ಮಹಾಲಕ್ಷ್ಮಿಗೆ ಇನ್ನು ನೀವು ಇಡ್ತಕ್ಕಂತಹ ಕಳಶ ಏನಿದೆಯೋ, ಬಾಳೆ ಎಲೆ, ಅಕ್ಕಿ, ಕಳಶ, ಮಾವಿನ ಸೊಪ್ಪು, ತೆಂಗಿನಕಾಯಿ ಇಷ್ಟಿರಲೇಬೇಕು. ಮಾವಿನ ಎಲೆ ಹಾಕದೆ ಇರಬಾರದು, ಅಕ್ಕಿ ಹಾಕಲೇಬೇಕು. ಬಾಳೆ ಎಲೆಯಿಂದ ಹಿಡಿದು ಬಾಳೆಕಂಬ ಎಲ್ಲ ಮಾಡೇ ಮಾಡ್ತೀರಿ ನೀವು, ಅದ್ಭುತ. ಅದನ್ನು ನಾನು ಏನು ಶಾಸ್ತ್ರ ನಿಮಗೆ ಪ್ರಮಾಣ ತಿಳಿಸ್ತಿದ್ದೇನೋ ಇವೆಲ್ಲವೂ ಕೂಡ ಇರಲಿ ಅಂತ ತಿಳಿಸ್ತಿದ್ದೇನೆ. ಇದು ಬಹಳ ಮುಖ್ಯವಾಗಿರತಕ್ಕಂತಹದ್ದು ಮಹಾಲಕ್ಷ್ಮಿ ಆವಾಹನೆ ಆಗಲು. ನೀವೇನು ಸಿದ್ಧತೆ ಮಾಡ್ತಿರ್ತೀರಲ್ಲ, ಆ ಸಿದ್ಧತೆಯನ್ನ ನೋಡಿನೇ ಆ ವರಮಹಾಲಕ್ಷ್ಮಿ ಹೆಜ್ಜೆಗೆ ಗೆಜ್ಜೆ ಕಟ್ಕೊಂಡು ಗಲ್ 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 ಗಲ ಶಬ್ದ ಮಾಡ್ತಾ ಮನೆ ಒಳಗೆ ಪ್ರವೇಶ ಮಾಡ್ತಾಳೆ ರೀ.
ಅಂತಹ ವರಗಳನ್ನು ಕೊಡ್ತಕ್ಕಂತಹ ವರಮಹಾಲಕ್ಷ್ಮಿಯನ್ನ ನೀವು ಪೂಜಿಸ್ತಕ್ಕಂತಹ ಸುದಿನ ವರಮಹಾಲಕ್ಷ್ಮಿ ಹಬ್ಬ. ಯಾರೋ ಏನೋ ಹೇಳಿದ್ರಂತ ಆ ವ್ರತವನ್ನ ನೀವು ಮುಂದೂಡೋದು ನಿಮ್ಮ ಕಾರಣ ಇರುತ್ತೆ, ಬೇರೆ ಏನೋ ಆ ಕಾರಣದಿಂದ ಮುಂದೂಡಿ. ಆದರೆ ಮೂರನೇ ವಾರ ಬಂದಿದೆ ಅಂತ ಅಪ್ಪಿ ತಪ್ಪಿಯೋ ನೀವು ಮುಂದೂಡ್ಲೇಬೇಡಿ, ಅವತ್ತೇ ಮಾಡಿ. ಮಕ್ಕಳು ಈ ಮನೆಯಲ್ಲಿ ಒಂದು ವರ್ಷ ಓದ್ಕೊಂಡು, ಶಾಲೆಯಲ್ಲಿ ಒಂದು ವರ್ಷ ಓದ್ಕೊಂಡು ಎಕ್ಸಾಮ್ ಬರೆಯೋ ದಿನ ನೀವು ತಪ್ಪಿಸ್ಬಿಟ್ರೆ ಕತೆ ಏನೋ? ಇದು ಹಾಗೆಯೇ ನೀವು ವರಗಳನ್ನು ಪಡ್ಕೊಳ್ಳೋ ದಿನ ಬೇರೆ ಯಾರದೋ ಮಾತಿಗೆ ನೀವು ಸೋತ್ರೆ ಹೇಗೆ? ಅದಕ್ಕಾಗಿ ದಯವಿಟ್ಟು ಪ್ರೀತಿಯ ಬಂಧುಗಳೇ, ಆ ವರಮಹಾಲಕ್ಷ್ಮಿ ವ್ರತ ದಿವಸನೇ ವ್ರತವನ್ನು ಮಾಡಿ. ಪೂಜೆನ ನಿಮಗೆ ಮಾಡೋದು ಗೊತ್ತಿದೆ, ನೀವು ಖುಷಿಯಿಂದ ಮಾಡ್ತೀರಿ. ನೀವು ಮಾಡ್ತಕ್ಕಂಥ ಆ ಆನಂದದ ಅಲಂಕಾರಕ್ಕೆ ಆಹ್ವಾನವನ್ನು ಕೊಟ್ಟಿರ್ತೀರಿ. ಆಕೆ ಆನಂದವಾಗಿ ಬರ್ತಾಳೆ, ಮನೆಯನ್ನು ಪ್ರವೇಶ ಮಾಡ್ತಾಳೆ, ಖುಷಿಯಿಂದ ಮಾಡ್ತಾ ಬನ್ನಿ, ಏನು ಅಭ್ಯಂತರವಿಲ್ಲ. ಅದಕ್ಕಿಂತ ಸೀರೆನೇ ಉಡಿಸ್ಬೇಕು ಅನ್ನೋದು ಇದೆಲ್ಲ ತಲೆಯಲ್ಲಿ ಇಟ್ಕೋಬೇಡಿ.